ಮಕ್ಕಳೇ, ಇವತ್ತು ಅಭ್ಯಾಸ 2.4ರಲ್ಲಿ ಏಯ್ತ್ ಮೀನ್. ಓಕೆ, ಅಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ 8 a cube plus b cube plus 12 a square b plus 6 ab square ಇಷ್ಟು ಕೊಟ್ಟಿದ್ದಾರೆ ಮಕ್ಕಳೇ. ಇದನ್ನು ನೋಡಿದ ತಕ್ಷಣ, ಕ್ಯೂಬ್ ಅಂತ ಹೇಳಿದ ತಕ್ಷಣ ನೀವು ಆ ಫಾರ್ಮುಲಾ ನೆನ್ಪಿಟ್ಕೋಬೇಕು. ಯಾವುದು? X plus y whole cube ಇದೆಯಲ್ಲ, x plus y whole cube equal to x cube plus x 3xy into x plus y plus y cube. ಈ ಫಾರ್ಮುಲಾ ನೆನ್ಪಿಟ್ಕೋಬೇಕು. ಅಥವಾ a plus b whole cube ಅಂತ ಬರೆದ್ರೂ ಆಗುತ್ತೆ. ಇಲ್ಲೆಲ್ಲವೂ ಪ್ಲಸ್ ಇರೋದ್ರಿಂದ ಪ್ಲಸ್ ಇದೆ ಫಾರ್ಮುಲಾ. ಇದನ್ನು ಈಸಿಯಾಗಿ ಮಾಡ್ಬೋದು. ಸ್ಕ್ವಯರ್ ಅಂತ ಕೊಟ್ಟಿದ್ರೆ ನೀವು ಯಾವುದನ್ನು ಯೂಸ್ ಮಾಡ್ತಿದ್ರಿ? ಇಲ್ಲೇನಾದ್ರೂ ಸ್ಕ್ವಯರ್ ಇದ್ದರೆ ಆಗ ಎ ಸ್ಕ್ವಯರ್ ಫಾರ್ಮುಲಾ ಉಪಯೋಗಿಸ್ಬೋದು. A plus b whole square equal to a square plus b square plus c 2ab ಅಂತ ಆ ಫಾರ್ಮುಲಾ ಯೂಸ್ ಮಾಡ್ತಿದ್ವಿ. ಒಂದು ವೇಳೆ a square plus b square plus c square ಆ ಫಾರ್ಮುಲಾ ಮೂರು ಇರ್ತಿತ್ತು. ಸ್ಕ್ವಯರ್ ರೂಪದಲ್ಲಿ ಎಷ್ಟಿರ್ತಿತ್ತು? ಮೂರು ಸಹ ಸ್ಕ್ವಯರ್ ರೂಪದಲ್ಲಿ ಇರ್ತಿತ್ತು. ಆಗ ನೀವು a plus b plus c whole square ಫಾರ್ಮುಲಾವನ್ನು ಉಪಯೋಗಿಸ್ತಿದ್ರಿ. ನಿಮಗೆ ನಾನು ಹೇಳುವಾಗ ನಿಮಗೆ ಕಣ್ಮುಂದೆ ಆ ಫಾರ್ಮುಲಾಸ್ ಎಲ್ಲ ಬರ್ಬೇಕು ಮಕ್ಕಳೇ. ಅಂದ್ರೇನೆ ನೀವು ಕಲ್ತಿದ್ದೀರಾ ಅಂತ ಅರ್ಥ. ಸುಮ್ಮನೆ ಜಸ್ಟ್ ನೋಡೋದ್ರಿಂದ ನಿಮ್ಗೆ ಕಲಿಕೆ ಆಗೋದಿಲ್ಲ. ಪ್ರಾಕ್ಟೀಸ್ ಮಾಡಿ. Practice makes man perfect. Okay, ಈಗ ಇದನ್ನು ಈಸಿಯಾಗಿ ಮಾಡ್ಬಿಡ್ಬೋದು. ಹೇಗೆ ಮಾಡ್ಬೋದು ಅಂತ ವೆರಿಫೈ ಮಾಡ್ಕೊಳ್ಳೋಣ. ಈಸಿಯಾಗಿ ಹೇಗೆ ಮಾಡ್ಬೋದು ಅಂತ ಹೇಳಿದ್ರೆ, ಇದನ್ನು ಯಾವ ನಂಬರನ್ನು ಮೂರು ಸಲ ಗುಣಿಸಿದಾಗ ನಮಗೆ 8 ಬರ್ತದೆ ಅಂತ. ಯಾವುದನ್ನು ನೋಡಿ, 2 ಎ ಅನ್ನು ಗುಣಿಸಿದಾಗ 2 a into 2 a into 2 a ಮಾಡಿ, ಆಗ 8 ಬರ್ತದೆ. ಆದರೆ ಇದರ ಘನಮೂಲ ಎಷ್ಟಾಗುತ್ತೆ? 8. ಘನಮೂಲ ಎಷ್ಟು? ಇದ್ರದ್ದು 8ರದ್ದು ಘನಮೂಲ 2 a ಆಗುತ್ತೆ. ಅರ್ಥ ಆಯ್ತಲ್ವಾ? ಏನು ಹೇಳಿದೆ ಅಂತ ಹೇಳಿದ್ರೆ, ಯಾವುದನ್ನ 8 ಬರಬೇಕಾದ್ರೆ ಯಾವ ಸಂಖ್ಯೆಯನ್ನ ಮೂರು ಸಲ ಗುಣಿಸ್ಬೇಕು ನಾವು? ಯಾವುದನ್ನ ಮೂರು ಸಲ ಗುಣಿಸೋದು? 2 ಎ ಅನ್ನ ಮೂರು ಸಲ ಗುಣಿಸ್ತೀನಿ. ಆಗ ನನಗೆ 2 2 4, 4 2 8, 8 ಬರ್ತದೆ. A into A into A ಮೂರು ಸಲ ಮಾಡಿದಾಗ ಎ ಕ್ಯೂಬ್ ಬರ್ತದೆ. ಆಗ ನಾನು ಈಸಿಯಾಗಿ ಏನು ಬರಿಬೋದು? 2 ಎ ಪ್ಲಸ್ ಇದ್ರದ್ದು ಬಿ ಕ್ಯೂಬ್. ಬಿ ಕ್ಯೂಬ್ ಅಂತ ಹೇಳಿದ್ರೆ ಮೂರು ಸಲ ಯಾವುದನ್ನು ಗುಣಿಸಿದಾಗ ಬಿ ಹೋಲ್ ಕ್ಯೂಬ್. ಇದು ಆನ್ಸರ್ ಮಕ್ಕಳೇ. ಈಸಿಯಾಗಿ ಬಂದಿದೆ answer, 2a plus b whole cube. ಇದು ಸರಿ ಉಂಟಾ ತಪ್ಪು ಉಂಟಾ ಅಂತ ನೋಡ್ಬೇಕಾದ್ರೆ ಇದನ್ನ ಏನು ಮಾಡ್ಬೇಕು ನೀವು? ಇದ್ರದ್ದು ಇದಕ್ಕೆ ಆನ್ಸರ್ಗೆ ಹಾಕಿ ನೋಡಿ. ಆಗ ಇಲ್ಲಿ ಏನಾಗುತ್ತೆ? 8 ಎ ಕ್ಯೂಬ್ ಅಲ್ವಾ? ಎ ಕ್ಯೂಬ್ ಎಕ್ಸ್ ಕ್ಯೂಬ್ ಅಂತ ಹೇಳಿದ್ರೆ ಇಲ್ಲಿ ಎರಡನ್ನ ಮೂರು ಸಲ ಗುಣಿಸಿದಾಗ ನಮಗೆ 8 ಎ ಕ್ಯೂಬ್ ಬರ್ತದೆ. ಪ್ಲಸ್ ಬಿ ಕ್ಯೂಬ್ ಅಂತ ಹೇಳಿದ್ರೆ, ಅಲ್ಲ, ಇಲ್ಲಿ 3 ಎಕ್ಸ್ ವೈ ಅಲ್ವಾ? 3 ಇಂಟು ಎ ಇದ್ದ ಜಾಗದಲ್ಲಿ ಎಷ್ಟು ಬರೀತೀರಾ? 2 ಎ ಇಂಟು ಬಿ. ಇಲ್ಲಿ 2 a plus b plus b ಇದ್ದ ಪ್ಲೇಸಲ್ಲಿ ಬಿ ಕ್ಯೂಬ್ ಬರೀತೀರಾ. ನೋಡಿಲಿ, 8 ಎ ಕ್ಯೂಬ್ ಪ್ಲಸ್ ಮೂರೆರಡ್ಲಿ ಆರು, 6 a b into 2 a plus b plus b cube. ಇಲ್ಲಿ ನೆಕ್ಸ್ಟ್ ಸ್ಟೆಪ್ಪು 8 ಎ ಕ್ಯೂಬ್ ಪ್ಲಸ್ 6 ಮತ್ತು ಇದನ್ನು ಗುಣಿಸಿ, ಆರೆರಡ್ಲಿ ಎಷ್ಟಾಗುತ್ತೆ? 12 ಆಗುತ್ತೆ. 12 a into a, a square, ಈ ಬಿ ಅನ್ನು ಹಾಗೆ ಬರಿತೀರಾ, ಪ್ಲಸ್ ಆರು, ಇಲ್ಲಿ ನಂಬರ್ ಇಲ್ಲ, ಒಂದು ಅಂತ ಅರ್ಥ, ಆರೊಂದ್ಲಿ ಆರೊಂದ್ಲಿ ಆರು. ಆಮೇಲೆ ಎ ಇಲ್ಲ ಇಲ್ಲಿ, ಎ ಹಾಗೆ ಬರೀತೀರಾ, b into b, b square plus b cube. ನೋಡಿ ಮಕ್ಕಳು, ಇಲ್ಲಿ ಆನ್ಸರ್ ಎ ಕ್ಯೂಬ್ ಇದೆಯಾ? 8 ಎ ಕ್ಯೂಬ್ ಇದೆಯಲ್ವಾ? 8 a cube, b cube, b cube ಇಲ್ಲಿದೆ ಅಲ್ವಾ? 12 a square b, 12 a square b, 6 a b square, 6 a b square ಇಲ್ಲಿದೆ. ಅರ್ಥ ಆಯ್ತಲ್ವಾ? ಆಗ ನಾವು ಈಸಿಯಾಗಿ ಇದನ್ನು ಫಾರ್ಮುಲಾ ಅಂತ ಬರೆದು ಇದ್ರದ್ದು ಕ್ಯೂಬ್ ರೂಟ್ ತೆಗೆದಾಗ ತಕ್ಷಣ ನಮಗೆ ಏನಾಗುತ್ತೆ? Formula 2a plus b whole cube. ಅಥವಾ ಇದನ್ನು ಏನು ಬರಿಬೋದು? ಎ ಕ್ಯೂಬ್ ಅಂತ ಹೇಳಿದ್ರೆ ನೀವೇನು ಬರಿತೀರಿ? A into a into a ಅಲ್ವಾ? ಎ ಕ್ಯೂಬ್ ಅಂದ್ರೆ ಏನು ಬರಿತಿದ್ರಿ? A into a into a ಅಂತ ಬರ್ತಿದ್ರಿ. ಈಗ ಇದ್ರದ್ದು ಕ್ಯೂಬ್ ಅಂತ ಹೇಳಿದ್ರೆ ಇದನ್ನೇ ಎಷ್ಟು ಸಲ ಬರೆಯೋಣ? 2a plus B ಮೂರು ಸಲ ಬರೆದ್ರೆ ಆಯ್ತು. ಸ್ಕ್ವಯರ್ ಅಂತಿದ್ರೆ ನೀವು ಎಷ್ಟು ಸಲ ಬರಿತಿದ್ರಿ? ಎರಡು ಸಲ ಬರಿತಿದ್ರಿ ಅಲ್ವಾ? ಲಾಸ್ಟ್ ಟೈಮ್ ಮಾಡಿದ್ದೀರಾ ಆ ಸ್ಕ್ವಯರ್ ಲೆಕ್ಕದಲ್ಲಿ. ಓಕೆ, ಇದು ಇದರ ಆನ್ಸರ್. ಅರ್ಥ ಆಯ್ತಲ್ಲ ಮಕ್ಕಳು? ಈ ರೀತಿ ಬೇಕಾದರೂ ಬರಿಬೋದು, ಅಥವಾ ಹೀಗೆ ಬಿಡಿಸಿ 2a plus b, 2a plus b ಮೂರು ಸಲ ಬೇಕಾದರೂ ಬರಿಬೋದು. ಈಸಿ ಇದೆಯಲ್ವಾ? ತುಂಬ ಈಸಿ ಇದೆ ಈ ಪ್ರಾಬ್ಲಮ್. ನೆಕ್ಸ್ಟ್ ಫಾರ್ಮುಲಾಸ್ ಗೊತ್ತಿದ್ರೆ ಸಾಕು, ನೋಡಿದ ತಕ್ಷಣ ನೀವು ಐಡೆಂಟಿಫೈ ಮಾಡಬೇಕು. ಕ್ಯೂಬ್ ಅಂತ ಬಂದರೆ ಇದು ಏನಿದ್ರು ಕ್ಯೂಬ್ ಫಾರ್ಮುಲಾನೇ ಇರ್ತದೆ. A plus b whole cube ಅಥವಾ x plus y whole cube ಫಾರ್ಮಲ್ಲಿ ಇದೆ ಅಂತ ಹೇಳ್ಬಿಟ್ಟು ಆ ನಂಬರ್ದು ಫಸ್ಟ್ ಎ ನಂಬರ್ದು ಕ್ಯೂಬ್ ರೂಟು ಬಿದು ಕ್ಯೂಬ್ ರೂಟ್ ತೆಗೆದುಬಿಟ್ರೆ ನೀವು ಆನ್ಸರನ್ನು ಈಸಿಯಾಗಿ ಮಾಡ್ಬೋದು. ಮಾಡ್ತಾ ಮಾಡ್ತಾ ನಿಮ್ಗೆ ಕಲ್ತಂಗಾಗುತ್ತೆ. ನೆಕ್ಸ್ಟ್ ಪ್ರಾಬ್ಲಮ್ಗೆ ಹೋಗೋಣ ಮಕ್ಕಳೇ. ಇದನ್ನ ಈಸಿಯಾಗಿ ಅಪರ್ಚುನಿಟಿ ಈಸಿಯಾಗಿ ಬರೆದ್ಬಿಡ್ಬೋದು. ನಿಮಗೆ ಗೊತ್ತಿದೆ, ಇಲ್ಲೆಲ್ಲ ಮೈನಸ್ ಇದೆ, ಇಲ್ಲೊಂದು ಪ್ಲಸ್ ಇದೆ, ಪ್ಲಸ್ ಬಂದೇ ಬರುತ್ತೆ ನೋಡಿ. X minus y whole cube ಅಂತ ಹೇಳಿದ್ರೆ ನೀವೇನು ಬರೀತೀರಾ? X cube minus y cube minus 3xy into x minus y. ಇದನ್ನು ನೆಕ್ಸ್ಟ್ ಸ್ಟೆಪ್ ತಗೊಳ್ಳೋಣ. X cube minus y cube minus 3 x into x 3 x square y minus into minus plus 3 x ಅನ್ನು ಹಾಗೆ ಬರೀರಿ, y into y y square. ನೋಡಿ ಇಲ್ಲಿ ಪ್ಲಸ್ ಬರ್ತದೆ, ಒಂದು ಪ್ಲಸ್ ಬರ್ತದೆ, ಅರ್ಥ ಆಯ್ತಲ್ವಾ? ಹಾಗೆ ಪ್ಲಸ್ ಬಂದಿರೋದು. ಆಗ ಇದನ್ನು ತೆಗಿಬೇಕಾದ್ರೆ ಈಸಿಯಾಗಿ ಏನು ಮಾಡ್ಬೋದು? ಇದ್ರದ್ದು ಕ್ಯೂಬ್ ರೂಟ್ ಎಷ್ಟು? 2a ಅಲ್ವಾ? ಇಲ್ಲಿ ಮೈನಸ್, ಎಲ್ಲ ಕಡೆ ಮೈನಸ್ ಇರೋದ್ರಿಂದ ಮೈನಸ್ ಬಿ ಹೋಲ್ ಕ್ಯೂಬ್. ಅರ್ಥ ಆಯ್ತಲ್ಲ ಮಕ್ಕಳು? ಇಷ್ಟೇ ಆನ್ಸರ್. ಈಗ ನೀವು ಇದನ್ನು ವಿಸ್ತರಿಸಿದ್ ಬರ್ತದ ಅಂತ ನೋಡ್ಕೊಳ್ಳಿ, ಇದು answer. Okay, 2a minus b ಎಷ್ಟು ಸಲ ಬರ್ಕೋಬೇಕು ನಾವು? 2a minus b ಅನ್ನ ಮೂರು ಸಲ ಬರೆದ್ರೆ ಇದು ಆನ್ಸರ್. ಓಕೆ, ಇದು ಬೇಕಾದ್ರೂ ಬರಿಬೋದು, ಇದು ಬೇಕಾದ್ರೂ ಬರಿಬೋದು. Answer full marks. Okay, ಈಗ ನೀನು ಮಾಡಿದ್ ಸರಿ ಇದೆಯಾ ಇಲ್ವಾ ಅಂತ ನೋಡ್ಬೇಕಾದ್ರೆ ಮಕ್ಕಳೇ, ಈಗ ಎಕ್ಸ್ ಕ್ಯೂಬ್ಗೆ ಹಾಕಿ ನೋಡಿ. ಎಕ್ಸ್ ಕ್ಯೂಬ್ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ ಇದು ಅಲ್ವಾ? ಈಗ ನಾನು ಹೀಗೆ ಬರಿತೀನಿ, 2a whole cube, 2a whole cube ಅಂತ ಹೇಳಿದ್ರೆ 8a cube. ಇದು ಬಿ Cube minus 3 into x square ಅಂದರೆ ಎಕ್ಸ್ ಇದ್ದ ಪ್ಲೇಸಲ್ಲಿ ಏನಿದೆ? 2a. X square ಅಂತ ಹೇಳಿದ್ರೆ ಏನು? 2, 2a into 2a ಎಷ್ಟಾಗುತ್ತೆ ಅಲ್ಲಿ? 4a square, 4a square. Y ಅಂತ ಹೇಳಿದ್ರೆ ಎಷ್ಟಾಯಿತು? ವೈ ಅಂತ ಹೇಳಿದ್ರೆ ಬಿ ಅಲ್ವಾ? ವೈ ಇದ್ದ ಪ್ಲೇಸಲ್ಲಿ ಬಿ. ಜಸ್ಟ್ ಇದನ್ನು ಹಚ್ಕೊಂಡು ಹೋದ್ರೆ ಸಾಕು, ಅರ್ಥ ಆಯ್ತಲ್ಲ? ನೆಕ್ಸ್ಟ್ ಇಲ್ಲಿ ಪ್ಲಸ್ ಇದೆ, ಪ್ಲಸ್ ಹಾಕೊಳ್ಳಿ. ನಾನು ಯಾಕೆ ಈ ಫಾರ್ಮುಲ ತಗೊಂಡೆ, ಇಲ್ಲಿ ನೆಕ್ಸ್ಟ್ ಸ್ಟೆಪ್ ತಗೊಂಡೆ ಅಂದರೆ ಈಸಿಯಾಗಿ ಮಾಡ್ಬೋದು ಅಂತ ಮಕ್ಕಳು. 3 ಇಂಟು ಎಕ್ಸ್, ಎಕ್ಸ್ ಅಂತ ಹೇಳಿದ್ರೇನು? 2a, Y square. ಆಗ ನಾನು ವೈ ಅನ್ನ ಬಿ ಸ್ಕ್ವಯರ್ ಹಾಗೆ ಬರೀತೀನಿ ನೋಡಿ. 3 4 12, 12 a square b minus 3 4 12 a square b plus 3 2 6 a b square ಬರ್ತದಲ್ವಾ? ಆಗ ಇದು ಉತ್ತರ. ಇಷ್ಟು ಬರೆದ್ರು ಓಕೆ. ಇದು ನಿಮಗೆ ವೆರಿಫೈ ಮಾಡ್ಕೊಳ್ಳಿಕ್ಕೋಸ್ಕರ ಇದು ಬರೆದು ಇದು ಆನ್ಸರ್. ಓಕೆ, ಇದು ಫಾರ್ಮುಲಾ ಬರೆದು ಇದನ್ನು ಈ ರೀತಿ ಬರ್ಕೊಂಡು ಒಂದ್ಸಲ ಬರ್ಕೊಳ್ಳಿ. ಇದನ್ನು ಬರೆದು ಇದನ್ನು ಆನ್ಸರ್ನ ಲಾಸ್ಟಿಗೆ ಬರ್ಕೊಂಡ್ರೆ ಆಯಿತು. 2a minus b whole cube ರೂಪದಲ್ಲಿದೆ ಅಂತ ಹೇಳಿದ್ರೆ ಇದನ್ನು 3 ಟೈಮ್ಸ್ ಇದನ್ನು ಇಲ್ಲಿ ಬರ್ಕೊಳ್ಳಿ, ಇದನ್ನು ಬರ್ಕೊಂಡು ಓಕೆ ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೋಸ್ಕರ ನೀವು ಈ ಸ್ಟೆಪ್ಪನ್ನು ಬರೀತೀರಿ. ಇದನ್ನು ಬೇಕಾದ್ರೆ ನೀವು ಗೊತ್ತಿದೆ ಅಂತ ಹೇಳಿದ್ರೆ ಇದನ್ನು ನೋಡಿದ ತಕ್ಷಣ ಅಲ್ಲೇ ಆನ್ಸರ್ ಬರೆದ್ರು ಮಾರ್ಕ್ಸ್ ಇದೆ. ಓಕೆ, ನೆಕ್ಸ್ಟ್ ಒನ್ ನೋಡಿ ಮಕ್ಕಳಲ್ಲಿ, ಇದ್ರದ್ದು ಘನಮೂಲ ಕ್ಯೂಬ್ ರೂಟ್ ಎಷ್ಟು? ಯಾವುದನ್ನು 3 ಸಲ ಗುಣಿಸಿದ್ರೆ ಕ್ಯೂಬ್ ಮೈನಸ್ 3xy ಅಥವಾ ವೈ ಕ್ಯೂಬೇ ಹಾಕೊಳ್ಳೋಣ first. X cube minus y cube minus 3xy into x minus y. ನಾನು ಡೈರೆಕ್ಟ್ ಬರೆಯೋದಾದ್ರೆ ನಾನು ಏನು ಮಾಡ್ತೀನಿ, ಈ ಒನ್ ವರ್ಡ್ ಆನ್ಸರ್ ಏನಾದರೂ ಕೇಳಿದ್ರೆ ಇದ್ರದ್ದು ಘನಮೂಲ ಎಷ್ಟು? 27 ಕ್ಯೂಬ್ ರೂಟ್ ಎಷ್ಟು? 3 ಮೈನಸ್ ಇದು 125 ಅಂತ ಹೇಳೋದು ಒಂದು ಕ್ಯೂಬ್ ನಂಬರ್, ಅಂದ್ರೆ ಒಂದು ಘನ ಸಂಖ್ಯೆ. 125ರ ಘನಮೂಲ ಎಷ್ಟು? 5. ಮಕ್ಕಳೇ, ಇದು ಏನಾಗಬೇಕಿದೆ ಅಂದ್ರೆ ಫಸ್ಟ್ ನಮಗೆ ಘನ ಮತ್ತು ವರ್ಗಮೂಲಗಳು ಫಸ್ಟ್ ಪಾಠ ಆಗಬೇಕಿತ್ತು. ಆಗ ನಮಗೆ ಈಸಿಯಾಗಿ ಮಾಡ್ಬಿಡ್ತಿದ್ರಿ. ಈಗ 25ರದ್ದು 27ರ ಘನ 3, 125ರದ್ದು ಘನಮೂಲ ಇಲ್ಲಿ ಮೈನಸ್, ಎಲ್ಲ ಕಡೆ ಮೈನಸ್ ಇರೋದ್ರಿಂದ ಮೈನಸ್ ಸೈನ್. ಇಲ್ಲಿ 125ರದ್ದು 5, ಇಲ್ಲಿ ಎ ಕ್ಯೂಬ್ ಇದೆ, ಎ ಹೋಲ್ ಕ್ಯೂಬ್ ಅಂತ ಬರೆದ್ಬಿಟ್ರೆ ಇಲ್ಲಿಗೆ ಮುಗೀತಿದೆ answer. 3a minus 5a whole cube. But ಇಲ್ಲಿ ಮೆಥಡ್ ಅನ್ನ ಅಕಸ್ಮಾತ್ 2 ಮಾರ್ಕ್ಸಿಗೆ ಕೇಳಿದ್ರೆ, ಇದು ಒನ್ ವರ್ಡ್ ಆನ್ಸರ್ಗಾದ್ರೆ ಟಪ್ ಅಂತ ಬರೆದು ಬಿಡ್ತೀರಾ. 2 ಮಾರ್ಕ್ಸಿಗಾದ್ರೆ ಇದನ್ನು ಈ ರೀತಿ ಮಾಡಲೇಬೇಕು ಮಕ್ಕಳೇ. ಈಗ 27 ಇದ್ದಲ್ಲಿ ಏನು ಬರೀತೀರಾ? 3 ಕ್ಯೂಬ್ ಅಂತ ಬರೀತೀರಾ, ಮೈನಸ್ 125 ಎ ಕ್ಯೂಬ್ ಅಂದ್ರೆ ಯಾವುದನ್ನು ಗುಣಿಸಿದಾಗ 125 ಬರ್ತದೆ ನೋಡಿ. 5a into 5a into 5a, 5 5 25, 25 5 125, a into a into a a cube ಬರ್ತದೆ. ಆಗ ನಾನು ಏನು ಮಾಡ್ತೀನಿ, 5 ಎ ಹೋಲ್ ಕ್ಯೂಬ್ ಅಂತ ಬರಿತೀನಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಮೈನಸ್ 3 ಇಂಟು ಎಕ್ಸ್ ಅಂತ ಹೇಳಿದ್ರೆ ಎಷ್ಟು ಬರೀತೀರಾ? 3 ಅಂತ ಬರೀತೀರಾ. ವೈ ಅಂದ್ರೆ 5a ಬ್ರ್ಯಾಕೆಟಲ್ಲಿ 3 ಮೈನಸ್ 5a. ಈಗ 3 ಹೋಲ್ ಕ್ಯೂಬ್ ಮೈನಸ್ 5a whole cube minus 3 3 9, 9 ಐದ್ಲಿ 45a into 3 minus 5a. ಈಗ ಏನು ಮಾಡಬೇಕು? 45 ಎ ಇಂದ 3ನ ಗುಣಿಸ್ಬೇಕು. ಗುಣಿಸಿ 45 ಇಂಟು 3, ಮೂರೈದ್ಲಿ 15, 1, ಮೂರ್ನಾಲ್ಕು 12, 1 13. ಎಷ್ಟು ಬಂತು ಇಲ್ಲಿ? 3 ನೋಡಿ, 135 ಬರ್ತದೆ. 3 ಅಲ್ವಾ? ಇದನ್ನ ಗುಣಿಸಿದಾಗ ಮೈನಸ್ 135 ಬರ್ತದೆ. ಮೈನಸ್ ಕ್ಯೂಬ್ 5a whole cube minus 135a ಬರ್ತದೆ. ಮೈನಸ್ ಇಂಟು ಮೈನಸ್ ಪ್ಲಸ್. ಈಗ ಏನು ಮಾಡ್ಬೇಕು ನಾವು? 45a into 5a, 45a into 5a ಇದೆ. ಆಗ ಎ ಸ್ಕ್ವಯರ್ ಆಗುತ್ತೆ ಇಲ್ಲಿ. ಐದೈದು 25, 2 ಐದು ನಾಲ್ಕು 22, 22, 225 ನೋಡಿ ಪ್ಲಸ್ ಅಲ್ವಾ? ಪ್ಲಸ್ 225 ಎ ಸ್ಕ್ವಯರ್. ಇದು ಬರ್ದಾದ್ಮೇಲೆ ನೀವು 3 ಮೈನಸ್ 5a whole cube ಅಂತ ಬರೀತೀರ, ಅಥವಾ ಇದನ್ನೇ 3 ಟೈಮ್ಸ್ ಬರೀತೀರ. 3 minus 5a into 3 minus 5a into 3 minus 5a ಅಂತ ಬರೀತೀರ. ಓಕೆ, ಇದರ ಅಪವರ್ತನ ಮಾಡಿ ಅಂತ ಹೇಳಿದ್ರೆ ಈ ರೀತಿ ಬರೀತೀರ. ಒನ್ ವರ್ಡ್ ಆನ್ಸರ್ ಅಂದ್ರೆ ಈಸಿ, ನಿಮ್ಗೆ ಗೊತ್ತಿರ್ತದೆ. ಇದು ನೋಡಿದ ತಕ್ಷಣ ಇಲ್ಲಿ 3 ಇದ್ರದ್ದು ಕ್ಯೂಬ್ ರೂಟ್ ತೆಗೆದು, ಇದ್ರದ್ದು ಕ್ಯೂಬ್ ರೂಟ್ ತೆಗೆದು, ಘನಮೂಲ ತೆಗೆದು ಇದನ್ನು ಬರೆದ್ರೆ 3 ಮೈನಸ್ 5a whole cube. ಅದನ್ನೇ ತಾನೇ ಇಲ್ಲೂ ಬರ್ದಿರೋದು ನಾನು, ಅರ್ಥ ಆಯ್ತಲ್ವಾ? 2 ಮಾರ್ಕ್ಸ್ ಆದ್ರೆ ಇಷ್ಟು ಮಾಡಲೇಬೇಕು. Okay, next one. Okay, ಈಗ ಒನ್ ವರ್ಡ್ ಆನ್ಸರ್ ಕೇಳಿದ್ರೆ ಈಸಿ. ಇದ್ರದ್ದು ಘನಮೂಲ ಎಷ್ಟು? 4. ಎ ಕ್ಯೂಬ್ ಇದೆ, ಎ ಇಲ್ಲೆಲ್ಲ ಕಡೆ ಮೈನಸ್ ಇರೋದ್ರಿಂದ ಇಲ್ಲೊಂದು ಪ್ಲಸ್ ಅಲ್ಲಿ ಬಂದೇ ಬರುತ್ತೆ. ಮೈನಸ್ 27ರ ಘನಮೂಲ ಕ್ಯೂಬ್ ರೂಟ್ ಎಷ್ಟು? 3, 3. ಇಲ್ಲಿ ಬಿ ಕ್ಯೂಬ್ ಇದೆ, ಆಗ ನಾನು ಬಿ ಹೋಲ್ ಕ್ಯೂಬ್ ಅಂತ ಬರೆದ್ರೆ ಇದೆ ಇದರ answer 4a minus 3b whole cube. ಅಥವಾ ಅದನ್ನ ಏನು ಬರಿಬೋದು? 4a minus 3b into 4a minus 3b into 4a minus 3b, 3 times ಬರಿಬೇಕು. ಅರ್ಥ ಆಯ್ತಲ್ವಾ? ಇದನ್ನ ಈಗ ಮೆಥಡಾಲಿಕಲಿ ಹೋಗ್ಬೇಕಾದ್ರೆ ಈಗ 4a ಇದನ್ನ ಏನಂತ ಬರಿತೀರಾ? 4 a ಘಾತ 3 ಅಂತ ಬರಿತೀರಾ. ಇದರ ಘನಮೂಲ 64ರ ಘನಮೂಲ. ಘನಮೂಲ ಅಂತ ಹೇಳಿದ್ರೆ ವರ್ಗ ಕ್ಯೂಬ್ ರೂಟ್ ಅಂತ ಹೇಳಿದ್ರೆ ಏನು ಅಂತಂದ್ರೆ 4 ಇಂಟು 4 ಇಂಟು 4 3 ಸಲ ಗುಣಿಸಿದಾಗ ನಮ್ಗೆ 64 ಬರೋದು. 4 4 16, 14 64. ಅರ್ಥ ಆಯ್ತಲ್ಲ? ಘನಮೂಲ ಕ್ಯೂಬ್ ರೂಟ್ ಅಂತ ಹೇಳಿದ್ರೆ ಇದ್ರ ಯಾವ ಸಂಖ್ಯೆಯನ್ನು 3 ಸಲ ಗುಣಿಸಿದಾಗ 64 ಬರ್ತದೆ ಅಂತ. ಅದೇ ತರ ಯಾವ ಸಂಖ್ಯೆಯನ್ನು 3 ಸಲ ಗುಣಿಸಿದಾಗ 27 ಬರ್ತದೆ, ಇದು ನಿಮಗೆ ಗೊತ್ತಿದೆ. 3b. Okay, 3b whole cube minus, formula ಹಾಕ್ಲಿಲ್ಲ ನಾನು, ಫಾರ್ಮುಲಾ ಸಬ್ಸ್ಟಿಟ್ಯೂಟ್ ಮಾಡಿ ಹಾಗೆ. ಓಕೆ, ಫಾರ್ಮುಲಾ ಇಲ್ದಿದ್ರೆ ನಿಮಗೆ ಕಷ್ಟ ಆಗುತ್ತೆ ನಾನು ಮಾಡ್ಲಿಕ್ಕೆ ಹೋಗಿ. So x minus X minus Y, ಇಲ್ಲಿ ಮೈನಸ್ ಇರೋದ್ರಿಂದ y whole cube equal to x cube minus y cube minus 3xy into x minus y. So x cube ಅಂತ ಹೇಳಿದ್ರೆ ಎಷ್ಟು ಬರೀತೀರಾ ಮಕ್ಕಳೇ? 4x whole cube minus 27ರ ಘನಮೂಲ 3b, ಇದು 4a 3b whole cube minus 3 into x ಇದ್ದ ಜಾಗದಲ್ಲಿ ಎಷ್ಟು ಬರಿಬೇಕು ನಾನು? 4a into b y ಇದ್ದ ಜಾಗದಲ್ಲಿ 3b into 4a minus 3b. ಅರ್ಥ ಆಯ್ತಲ್ಲ ಮಕ್ಕಳೇ? ಏನಿಲ್ಲ, ಸಬ್ಸ್ಟಿಟ್ಯೂಟ್ ಮಾಡೋದು. ಇಲ್ಲಿ ಎಕ್ಸ್ ಇದ್ದ ಜಾಗಕ್ಕೆ 4a ಅಂತ ಬರೆಯೋದು, ವೈ ಇದ್ದ ಜಾಗಕ್ಕೆ 3. ಇದನ್ನು ನೋಡಿದ ತಕ್ಷಣ ನಮ್ಗೆ ಆನ್ಸರ್ ಗೊತ್ತಾಯ್ತಿದೆ, ಕರೆಕ್ಟ್ ಆನ್ಸರ್ ಅಂತ. ಇಲ್ಲಿ ನೋಡಿ ಅದೇ ಬಂದಿದೆ. ಸೊ ಆದರೆ ಮಾಡಬೇಕಲ್ವಾ, ಅದಕ್ಕೋಸ್ಕರ ವೆರಿಫೈ ಮಾಡಿ ನೋಡ್ಕೊಳ್ಳಿ ನೀವು ಮಾಡಿದ ಕರೆಕ್ಟ್ ಇದೆಯಾ ಇಲ್ಲ ಅಂತ. ಮೈನಸ್ 3b whole cube, ನೋಡಿ 3 4 12, 12 3 12 3 12 2 24, 12 3 36 ಅಲ್ವಾ? 12 3 36 ab into 4a minus 3b. ಈಗ ಇದನ್ನು ಹಾಗೆ ಬರಿತೀರ, 4a whole cube minus 3b whole cube minus ಇಲ್ಲಿ 36 ಮತ್ತು 4ನ್ನು ಗುಣಿಸ್ಬೇಕು. 36 ab ಮತ್ತು 4a, 4 6 24, 2 4 3 12, 13 14, 144 a into a a square, ಇದು ಬಿ ಅಲ್ವಾ? 144 ಎ ಸ್ಕ್ವಯರ್ ಬಿ ಬಂತಲ್ವಾ, ಅದೇ ಬರೀತೆ 144 ಎ ಸ್ಕ್ವಯರ್ ಬಿ ಅಲ್ವಾ? A into a a square ಆಗುತ್ತೆ, ಬಿ ಅನ್ನು ಹಾಗೆ ಬರೀತೀರ. ನೆಕ್ಸ್ಟ್ ಏನು, 36 ಎ ಬಿ ಇಂಟು ಯಾವುದನ್ನು ಮಾಡಬೇಕು? 36 ಎ ಬಿ ಇಂಟು 3b ಅನ್ನು ಮಾಡಬೇಕು. 3 6 18, 1 3 3 9 1 10, 108. ಎ ಇಲ್ಲಿಲ್ಲ, ಎ ಮಾತ್ರ ಬರೀತೀರ. ಬಿ ಇಂಟು ಬಿ ಏನಾಗುತ್ತೆ? B square. So ಇಲ್ಲಿ ನೋಡಿ ಮೈನಸ್ ಇಂಟು ಮೈನಸ್ ಏನು ಬಂತು? ಪ್ಲಸ್ 108 ಎ ಬಿ ಸ್ಕ್ವಯರ್. ಮೇಲೆ ಇದೆ ಅಲ್ವಾ 108 ಎ ಬಿ ಸ್ಕ್ವಯರ್, ಇಲ್ಲಿನೂ ಬಂದಿದೆ ಅಲ್ವಾ? ಆಗ ಇದನ್ನು ಏನಂತ ಬರಿಬೇಕು ನಾನು? 4a minus 3b whole cube ಅಥವಾ 4a minus 3b into 4a, ಮೂರು ಸಲ ಬರೆದ್ರೆ ಆಯಿತು. ಅರ್ಥ ಆಯ್ತಲ್ವಾ? ಈ ರೀತಿ ಬೇಕಾದರೂ ಬರಿಬೋದು, ಅಥವಾ ಹೀಗೆ ಬರಿತೀನಿ ಅಂತ ಹೇಳಿದ್ರೆ ಹೀಗೆ ಬೇಕಾದರೂ ಬರೀರಿ, ಏನು ತಪ್ಪಿಲ್ಲ. ಓಕೆ, ಎಲ್ಲದಕ್ಕೂ ಫುಲ್ ಮಾರ್ಕ್ಸ್. ಇಲ್ಲಿ ಇಷ್ಟು ಬರೆದ್ರೇ ಫುಲ್ ಮಾರ್ಕ್ಸ್ ಕೊಡ್ತಾರೆ. ಅರ್ಥ ಆಯ್ತಾ? ನೋಡಿ ಮಕ್ಕಳೇ, ಇಲ್ಲಿ ಮೈನಸ್ ಅಂತ ಕೊಟ್ಟಿದ್ದಾರೆ, ಭಿನ್ನರಾಶಿ ಕೊಟ್ಟಿದ್ದಾರೆ, ಏನು ಹೆದರ್ಕೊಳ್ಳೋದು ಬೇಡ, ನಿಮಗೆ ಗೊತ್ತಿದೆ. ಓಕೆ, ಏನು ಗೊತ್ತಿದೆ ಅಂತ ಹೇಳಿದ್ರೆ ಇದು ಮೈನಸ್ ಮೈನಸ್ ಇರೋದ್ರಿಂದ ಇದು x minus y whole cube ಫಾರ್ಮಲ್ಲಿ ಇದೆ ಅಂತ ಗೊತ್ತಿದೆ. X cube minus y cube minus 3xy into x minus y. ಯಾಕೆ ನಾನು ಎಲ್ಲದರಲ್ಲೂ ವೈ ಕ್ಯೂಬ್ ಈ ಕಡೆ ಬರ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದಾದ ತಕ್ಷಣ ನೆಕ್ಸ್ಟ್ ಕ್ಯೂಬ್ ನಂಬರೇ ಕೊಟ್ಟಿದ್ದಾರೆ ಪಕ್ಕದಲ್ಲಿ, ಎಲ್ಲ ಪ್ರಾಬ್ಲಮಲ್ಲೂ ಹಾಗೆ ಕೊಟ್ಟಿದ್ದಾರೆ. ಅರ್ಥ ಆಯ್ತಲ್ವಾ? ಅದಕ್ಕೆ ನಾನು ಮೈನಸ್ ವೈ ಕ್ಯೂಬ್ ಬರಿತೀನಿ. ಇಲ್ಲ ಆ ಕಡೆ ಬರಿಬೋದಿತ್ತು, ಇಲ್ಲೇ ಕೊಟ್ಟಿರೋದ್ರಿಂದ ಇಲ್ಲಿ ಬರಿತಾ ಇದ್ದೀನಿ. ಈಗ ಈಸಿಯಾಗಿ ಮಾಡೋದಾದ್ರೆ 27 ಎಷ್ಟಾಗುತ್ತೆ? 3 ಅಲ್ವಾ? ಘನಮೂಲ ಎಷ್ಟು? 3ನ 3p into 3p into 3p ನಮಗೆ 27 ಬರ್ತದೆ. 3 3 9, 9 3 27 ಬರ್ತದೆ. ಈಗ 216 ಅಂತ ಹೇಳೋದು ಒಂದನ್ನು ಎಷ್ಟು ಸಲ ಗುಣಿಸೋ, ಒಂದನ್ನು 3 ಸಲ ಗುಣಿಸಾಗ ನಮ್ಗೆ ಆನ್ಸರ್ ಬರೋದು ಒಂದೇ ಅಲ್ವಾ? 1 ಬೈ ಇದು 6ರ ಘಾತ 3 ಆದರೆ 216 ಬರ್ತದೆ ಮಕ್ಕಳೇ. ಮಾಡಿ ನೋಡಿ ಬರ್ತದ ಇಲ್ವಾ ಅಂತ. ಅದು ಘನ ಮತ್ತು ಘನಮೂಲಗಳ ಪಾಠ ಇದೆ, ಅದಾದ್ಮೇಲೆ ನೀವು ಪರ್ಫೆಕ್ಟ್ ಆಗ್ತೀರಾ. ಮಾಡಿ ನೋಡೋಣ. 6 ಆರ್ಲಿ 36 ಇಂಟು 6 ಮಾಡಿ, 6 ಆರ್ಲಿ 36, 3 6 3 18, 19, 20, 21 ಅಲ್ವಾ? ಆಗ 216 ಬರ್ತಲ್ವಾ? ಆಗ ನಾನು ಅದ್ರ ಬದಲಿಗೆ ನಾನು 1 ಬೈ 6 ಹೋಲ್ ಕ್ಯೂಬ್, ಇದು ಆನ್ಸರ್. ಓಕೆ, 3p minus 1 by 6 whole cube ಅಂತಿರೋದು answer. But ನಾವೀಗ ನೋಡ್ಬೇಕು ಸರಿನಾ, ನಮಗೆ ಇದು ಆನ್ಸರ್ ಗೊತ್ತಿದೆ, ನಮ್ಗೆ ಬರ್ತಾ ಇದೆಯಾ ಅಂತ ನೋಡೋಣ. ಈಗ ಎಕ್ಸ್ ಇದ್ದ ಜಾಗದಲ್ಲಿ ಏನು ಬರೀತೀರಾ ನೀವು? 3p whole cube ಅಂತ ಬರೀತೀರಾ, ಮೈನಸ್ ಇಲ್ಲಿ 1 ಬೈ 6 ಹೋಲ್ ಕ್ಯೂಬ್ ಮೈನಸ್ 3 into X ಅಂತ ಹೇಳಿದ್ರೆ 3p into Y ಅಂದರೆ 1 ಬೈ 6 ಇಂಟು 3p minus 1 by 6. ನೋಡಿ ಮಕ್ಕಳೇ, ಮೂರೊಂದ್ಲಿ ಮೂರೆರಡ್ಲಿ, ಎಲ್ಲಿ ಕಟ್ ಮಾಡ್ಲಿಕ್ಕಾಗುತ್ತಾ ಅಂದರೆ ಕಟ್ಟಾಗುತ್ತೆ, ಭಾಗ ಆಗುತ್ತೆ. ಅಲ್ಲಿ ಮೂರೊಂದ್ಲಿ ಮೂರು, ಮೂರೆರಡ್ಲಿ ಆರು ಬಂತು, ಅಲ್ಲಿ 2 ಉಳ್ಕೊಂಡಿದೆ. ಇಲ್ಲಿ ನಾವು 3p whole cube minus 1 by 6 whole cube minus ಮೂರೊಂದ್ಲಿ ಮೂರು ಬೈ 2p into 3p minus 1 by 6, ಅದನ್ನು ಹಾಗೆ ಬರ್ಕೊಂಡಿದ್ದೀನಿ. Next 3p whole cube minus 1 by 6 whole cube minus ಮೂರು ಮೂರ್ಲಿ ಎಷ್ಟು ಬರ್ತದೆ ಮಕ್ಕಳೇ? 9 ಬೈ 2. ಇದು ಎರಡನ್ನು ಹಾಗೆ ಬರೀತೀನಿ. P into p, p square, minus into minus plus, ಮೂರೊಂದ್ಲಿ ಮೂರು ಬೈ ಕೆಳಗಿದು ಎರಡು ಆರ್ಲಿ 12, ಇಲ್ಲಿ ಪಿ ಉಳ್ಕೊಳ್ತದೆ. ಮೂರೊಂದ್ಲಿ ಮೂರು, ಮೂರು ನಾಲ್ಕಲಿ 12, ಆಗ 1 ಬೈ 4 ಪಿ ಬರ್ತದಲ್ವ, ಪ್ಲಸ್ 1 ಬೈ 4 ಪಿ ಅಂತಿರೋದು. ಆಗ ನಾನು 3p minus 1 by ಏನಂತ ಬರಿಬೋದು? 3p minus 1 by 6 whole cube ಅಂತ ಬರಿಬೋದು. ಅದನ್ನು ಎಕ್ಸ್ಪ್ಯಾಂಡ್ ಮಾಡಿ ಬರೆಯೋದಾದ್ರೆ ಹೇಗೆ ಬರಿತೀರಾ ನೀವು? 3p 1 by 6 hole ಕ್ಯೂಬನ್ನು 3 ಸಲ ಬರೆದ್ರೆ ಆಯಿತು. ಹೇಗೆ? 3p minus 1 by 6 into 3p minus 1 by 6 into 3p minus 1 by 6, ಈ ರೀತಿ ಬರೆದ್ರೆ ಮುಗೀತು. ಓಕೆ, ಇದು ಬರೆದ್ರೂ ಆನ್ಸರ್ ಸಿಗ್ತದೆ, ಮಾರ್ಕ್ಸ್ ಸಿಗ್ತದೆ ಮಕ್ಕಳೇ. ಇದು ನಿಮಗೆ ಮೆಥಡ್ ಈಗ ಗೊತ್ತಿದೆಯಾ ಅಂತ ವೆರಿಫೈ ಮಾಡಿದ್ದೀರಾ. ಇದೇ ಒನ್ ವರ್ಡ್ ಆನ್ಸರ್ ಬಂದರೆ ಈಸಿ, ಬರೆದು ಬಿಡ್ಬೋದು. ಅದೇ ಥರ ಸ್ಕ್ವೇರ್ದು ಅಷ್ಟೇ, ಫಸ್ಟ್ ಸ್ಕ್ವೇರ್ ನಂಬರ್ ಗೊತ್ತಿರಬೇಕು, ಫಸ್ಟ್ ನಂಬರ್ದು ಸೆಕೆಂಡ್ದು ಸ್ಕ್ವೇರ್ ರೂಟ್ ಕಂಡಿಟ್ಕೊಂಡು ಅದನ್ನೇನು ಪ್ಲಸ್ ಇದೆಯಾ ಮೈನಸ್ ಇದೆಯಾ ಅಂತ ನೋಡ್ಕೊಳ್ಳೋದು, ಬರೆದ್ರೆ ಪಟ್ ಅಂತ ಮುಗೀತದೆ. ಓಕೆ, ನೆಕ್ಸ್ಟ್ ಒನ್ ಮಕ್ಕಳೇ, ninth main, x cube plus y cube equal to x plus y into x square minus x y plus y square ಅಂತ ತಾಳೆ ನೋಡಿ, ಅಂದರೆ ವೆರಿಫೈ ಮಾಡ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಬಟ್ ಇದು ಒಂದು ಫಾರ್ಮುಲಾ ಮಕ್ಕಳೇ, ಇದನ್ನು ನಮಗೆ ನೆಕ್ಸ್ಟ್ ಪ್ರಾಬ್ಲಮ್ಗೆ ಯೂಸ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಈ ಫಾರ್ಮುಲಾ ಸಹ ನೀವು ಕಲ್ತ್ಕೋಬೇಕು. X cube plus y cube equal to x plus y into ನಿಮಗೆ x plus y whole cube ಗೊತ್ತಿದೆ, ಇದು x cube plus y cube. Okay, ಈ ಫಾರ್ಮುಲನ ವೆರಿಫೈ ಮಾಡಿದ್ದು. ಈಗ ಏನು ಮಾಡಬೇಕು? ಇದನ್ನ ಎಕ್ಸ್ ಇಂದ ಫಸ್ಟ್ ಗುಣಿಸ್ಬೇಕು. ಈ ಇಷ್ಟು ಇದನ್ನ ಎಕ್ಸ್ ಇಂದ ಫಸ್ಟ್, ಆಮೇಲೆ ನೆಕ್ಸ್ಟ್ ವೈ ಇಂದ. ನೋಡಿ, x into x square minus x y plus y square. ಅರ್ಥ ಆಯ್ತಲ್ಲ? ಫಸ್ಟ್ ಈ ಎಕ್ಸ್ ಇಂದ ಇದನ್ನ ಗುಣಿಸೋದು. ನೆಕ್ಸ್ಟ್ ಯಾವುದರಿಂದ? ಈ ವೈ ಇಂದ ಪುನಃ x square minus x y plus y ಸ್ಕ್ವಯರ್ನ ಗುಣಿಸಿ. ಈಗ ಎಕ್ಸ್ ಇಂಟು ಎಕ್ಸ್ ಸ್ಕ್ವಯರ್ ಏನಾಗುತ್ತೆ? ಎಕ್ಸ್ ಕ್ಯೂಬ್ ಆಗುತ್ತೆ. ಇಲ್ಲಿ ಒಂದಿದೆ, ಇಲ್ಲಿ ಎರಡಿದೆ. ಒಂದು ಪ್ಲಸ್ ಎರಡು ನಮಗೆ ಫಾರ್ಮುಲಾ ಗೊತ್ತಿದೆ, a to the power m into a to the power m is equal to a to the power m plus n. ನಾವು ಕಲ್ತಿದ್ದೀವಿ a to the power 2 into a same base ಇದ್ದಾಗ 3 ಅಂತ ಬಂದರೆ ನಾವೇನು ಮಾಡ್ತೀವಿ? 3 ಪ್ಲಸ್ 2 5 ಅಂತ ಬರಿತೀವಿ. ಅದೇ ಥರ ಮಾಡೋದು, ಆಯ್ತಾ? ಈಗ ಏನು ಮಾಡ್ತಾ ಇದ್ದೀವಿ? ಎಕ್ಸ್ ಟು the power 3 ಆಗುತ್ತೆ. X into x, x to the power 3 minus x into x, x square ಆಯಿತು. ಈ ವೈ ಅನ್ನು ಹಾಗೆ ಬರೀರಿ. Next x into y square, ಅದನ್ನು ಹಾಗೆ ಬರೀರಿ, ಎಕ್ಸ್ ವೈ ಸ್ಕ್ವಯರ್. ಅರ್ಥ ಆಯ್ತಲ್ಲ ಮಕ್ಕಳೇ? ನೆಕ್ಸ್ಟ್ ವೈ ಇಂದ y plus y into x square plus y x square, y into minus x y, minus ಬಂದು ಎಕ್ಸ್ ವೈ ಎರಡು ಸಲ ಇದೆ, ಇಲ್ಲೊಂದು ಸಲ ಇಲ್ಲೊಂದು ಸಲ, ಆಗ ವೈ ಸ್ಕ್ವಯರ್ ಆಗುತ್ತೆ. ವೈ ಸ್ಕ್ವಯರ್ ಇಂಟು ವೈ ಏನಾಗುತ್ತೆ? ವೈ ಕ್ಯೂಬ್ ಆಗುತ್ತೆ. ನೋಡಿ ಮಕ್ಕಳಲ್ಲಿ, ಎಕ್ಸ್ ಸ್ಕ್ವಯರ್ ವೈ ಎಲ್ಲಾದ್ರೂ ಎಕ್ಸ್ ಸ್ಕ್ವಯರ್ ವೈ ಇದೆಯಾ? ಇದೆಯಲ್ವಾ? ಎಕ್ಸ್ ಸ್ಕ್ವಯರ್ ವೈ, ಇಲ್ಲಿ ಎಕ್ಸ್ ಸ್ಕ್ವಯರ್ ವೈ, ಇದು ಮೈನಸ್ ಒಂದು ಎಕ್ಸ್ ಸ್ಕ್ವಯರ್ ವೈ ಪ್ಲಸ್ ಒಂದು ಎಕ್ಸ್ ಸ್ಕ್ವಯರ್ ವೈ ಕ್ಯಾನ್ಸಲ್ ಆಗುತ್ತೆ. ಅಂದರೆ ಮೈನಸ್ ಆಗುತ್ತೆ. ಝೀರೋ ಮಾಡೋದು ಕಳೆದಾಗ ಝೀರೋ ಬರುತ್ತೆ. ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಏನು ಮಾಡ್ತೀವಿ ನಾವು? ಕಳಿತೀವಿ. ಕಳೆದಾಗ ಏನಾಗುತ್ತೆ? ಝೀರೋ ಬರುತ್ತೆ. ಅದನ್ನು ನಾನು ಕಟ್ ಮಾಡ್ತಾ ಇದ್ದೀನಿ. ಸೊ ಕ್ಯಾನ್ಸಲ್ಸ್ ಅಂತ. ಇಲ್ಲಿ ಎಕ್ಸ್ ವೈ ಸ್ಕ್ವೇರ್, ಇಲ್ಲಿ minus x square y square, this also cancel ಆಗುತ್ತೆ. ಉಳಿಯೋದೇನು? X cube plus y cube. Okay, ಈಗ ನಾನು LHS is equal to ಏನಾಯಿತು? RHS ಆಯಿತು. ವೆರಿಫೈ ಮಾಡಿದ್ದೀರಿ, LHS is equal to RHS, ಎಡಬದಿಯು ಬಲಬದಿಗೆ ಸಮವಾಗಿದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಅದೇ ಥರ next formula x cube minus y cube. ಇದು ಫಾರ್ಮುಲಾ ಮಕ್ಕಳೇ, ಇದನ್ನು ನೀವು ಕಲ್ತಿರ್ಬೇಕು. ಓಕೆ, ಈ ಫಾರ್ಮುಲಾನ ಕಲ್ತಿರ್ಬೇಕು, ಯಾಕೆಂದ್ರೆ ನಮಗೆ ನೆಕ್ಸ್ಟ್ ಪ್ರಾಬ್ಲಮ್ ನೆಕ್ಸ್ಟ್ ಮೇನ್ ಮಾಡಬೇಕಾದ್ರೆ ಈ ಫಾರ್ಮುಲಾ ನೀವು ಕಲ್ತಿರ್ಬೇಕು. Next one, okay, next x cube minus y cube equal to x minus y into x square plus x y plus y square. ಈಗ ಏನು ಮಾಡಬೇಕು? ಈ ಇಷ್ಟು ಸಮೀಕರಣನ ಎಕ್ಸ್ ಇಂದ ಮಲ್ಟಿಪ್ಲೈ ಗುಣಿಸಿ. X into x square plus x y plus y square into ಯಾವುದರಿಂದ? ಮೈನಸ್ ವೈ ಇಂದ ಪುನಃ x square plus x y plus y square ಅನ್ನು ಗುಣಿಸಿ. X into x, x cube plus x into x, x square, ಇದೊಂದು ವೈ ಅನ್ನು ಹಾಗೆ ಬರೀರಿ, plus x into y square, x y square. ಇಲ್ಲಿ minus y into x square, minus y x square, minus into plus minus X into y square. ಆಗ ಎಕ್ಸ್ ಬರೆದು ವೈಯನ್ನು ಎರಡು ಸಲ ಬರಿತೀನಿ, ಪ್ಲಸ್ ವೈ ಇಂಟು ಇಲ್ಲಿ ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ, y into y square y cube ಆಗುತ್ತೆ. ನೋಡಿ ಮಕ್ಕಳೇ, ಇಲ್ಲಿ ಪ್ಲಸ್ ಎಕ್ಸ್ ಸ್ಕ್ವಯರ್ ವೈ, ಇಲ್ಲಿ ಎಕ್ಸ್ ಸ್ಕ್ವಯರ್ ವೈ ಇಲ್ಲಿ, ಆಗ ಕ್ಯಾನ್ಸಲ್ ಆಗುತ್ತೆ. ಇದು ಪ್ಲಸ್ ಎಕ್ಸ್ ವೈ ಸ್ಕ್ವಯರ್, ಇಲ್ಲಿ ಮೈನಸ್ ಎಕ್ಸ್ ವೈ ಸ್ಕ್ವಯರ್ ಆಗುತ್ತೆ, ಇದು ಕ್ಯಾನ್ಸಲ್ ಆಗುತ್ತೆ. ಉಳ್ಕೊಳ್ಳೋದು x cube minus y cube. ಏನಿದೆ ಎಡಗಡೆಯಲ್ಲಿ? X cube minus y cube ಇದೆ. So LHS is equal to RHS ಅಲ್ವಾ? ಈ ಫಾರ್ಮ್ನ ಯೋಚನೆ ಇಟ್ಕೊಂಡಿರ್ಬೇಕು. X cube minus y cube ಬಂದಾಗ ಇಲ್ಲಿ x minus y, x square plus x y plus y square. X cube plus y cube ಬಂದಾಗ ಇಲ್ಲಿ ಎಕ್ಸ್ ಪ್ಲಸ್ ವೈ ಬರ್ತದೆ, ಇಲ್ಲಿ x square minus x y plus y square. Formula ಕಲ್ತಿರ್ಬೇಕು. Next ಮೇನನ್ನು next ಕ್ಲಾಸಲ್ಲಿ ಮಾಡೋಣ.